ಜೈ ಗುರುದೇವ್.
ಜೈ ಗುರುದೇವ್.
ಫೆಸಿಲಿಟೇಟರ್ಸ್ ಎಲ್ಲ ಮಾತಾಡಿದ್ಮೇಲೆ ನಾನು ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ನಾವು ಹೊಸಬ ನಾನು ಇದರಲ್ಲಿ. ಆ್ಯಕ್ಚುಲಿ Kalpatharu ಗೆ ಬರಲಿಕ್ಕೆ ನನ್ನ ಮಿಸಸ್ ಕಾರಣ. ಆ್ಯಕ್ಚುಲಿ ಅವ್ರು ಅಟೆಂಡ್ ಆಗಿ ಅವ್ರು ಬರಬೇಕಾಗಿದ್ದಿದ್ದು. ನನ್ನ ಪ್ರಾಬ್ಲಮ್ ನೋಡ್ಬಿಟ್ಟಿದ್ರು ಮೋಸ್ಟ್ಲಿ ಅವ್ರು ನೀನು ಅಟೆಂಡ್ ಆಗು ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ಹಾಗಾಗಿ ನಾನು ಮತ್ತೆ ಅಟೆಂಡ್ ಆದೆ. ಅಟೆಂಡ್ ಆಗಿದ್ದ ದಿವಸನೇ ಮತ್ತೆ ಹೋಗ್ಬೇಕಾ ಬೇಡ ಒಂದು 10 ನಿಮಿಷ ಯೋಚನೆ ಮಾಡಿದೆ. ಸರಿ ಅಂತಂದ್ಬಿಟ್ಟಿಲ್ಲ, ಜಾಯಿನ್ ಆಗೋಣ ಆಗಲಿ ಅಂತಂದ್ಬಿಟ್ಟಿದ್ರು, ಜಾಯಿನ್ ಆಗಿಬಿಟ್ಟೆ. ಸ್ಪಿರಿಚುಯಾಲಿಟಿ ಬಗ್ಗೆ ಹೇಳಬೇಕಂದ್ರೆ ನನಗೆ ಮುಂಚೆಯಿಂದನೇ ಆ್ಯಕ್ಚುಲಿ ನಾನು ಸಾಯಿಬಾಬಾ ಮಂತ್ರ, ನನ್ನ ಡ್ರೆಸ್ಸು ಎವ್ರಿ ಥರ್ಸ್ಡೇ ಹಿಂಗೆ ಇರುತ್ತೆ. ಸಾಯಿ ಮಂದಿರ ವಿತೌಟ್ ಫೈಲ್ ಅಟೆಂಡ್ ಆಗ್ತೀನಿ. ಆ್ಯಕ್ಚುಲಿ ಇವತ್ತು ನಾನು ಗುರುಪೂರ್ಣಿಮೆಗೆ ಮಿಸ್ ಆಗಿದ್ದು ಇವತ್ತೇ ಫಸ್ಟು ಅನಿಸುತ್ತೆ, ತುಂಬ ವರ್ಷಗಳಿಂದ ನನಗೆ ನೋಡಿದ್ರೆ. ಆಗಿದ್ಮೇಲೆ ಇಲ್ಲಿ ಬಂದದ್ದು ನನಗೆ ಅರ್ಥ ಆಗಿದ್ದೇನು ಅಂತಂತಂದರೆ, ಮೊದಲು ದೇಹ ಸ್ಥಿತಿ ಒಂದು ಚೆನ್ನಾಗಿತ್ತು ಅಂತಂದರೆ ಅದೇ ರೀತಿ ಮನಸ್ಥಿತಿ ಚೆನ್ನಾಗಿರುತ್ತೆ. ಮನಸ್ಥಿತಿ ಚೆನ್ನಾಗಿತ್ತು ಅಂದರೆ ನಮ್ಮದು ಮನಿ ಸ್ಥಿತಿ ಚೆನ್ನಾಗಿರುತ್ತೆ. ಮನಿ ಸ್ಥಿತಿ ಚೆನ್ನಾಗಿತ್ತು ಅಂದರೆ ಮನೆ ಪರಿಸ್ಥಿತಿನೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅರ್ಥ ಆಯಿತು. ಸೊ ಹಾಗಾಗಿ ಏನಾಯ್ತು actually last July 29th actually lost my dad actually. ಅದಾದಮೇಲೆ ಲಾಸ್ಟ್ 2-3 ಮಂತ್ಸ್ ನಾನು ಅದರಿಂದ ಹೊರಗಡೆ ಬರಲಿಕ್ಕಾಗಲಿಲ್ಲ. ತುಂಬಾ ಕಷ್ಟಪಟ್ಟೆ, ಏನು ಕೆಲಸನೂ ಮಾಡಲಿಲ್ಲ, ಮನೆ ಬಿಟ್ಟು ಹೊರಗಡೆನೂ ಹೋಗ್ತಿರ್ಲಿಲ್ಲ, ಆ ರೀತಿ ಆಗಿಬಿಟ್ಟೆ. ಒಂದು ಸ್ಮಾಲ್ ಮಿಸ್ಟೇಕ್ ಆಯ್ತು ಆ್ಯಕ್ಚುಲಿ. ಜಯದೇವಾಗ ಹೋಗ್ಬೇಕಾಗಿದ್ದು ನಾನು ಅಲ್ಲಿ ರಾಮಯ್ಯ ಹತ್ರ ಇದೆ ಅಂತಂದ್ಬಿಟ್ಟು ರಾಮಯ್ಯ ಆಗೋದಿಲ್ಲ ಎಲ್ಲ ಮಾತಾಡಿದ್ದೆ ಆ್ಯಕ್ಚುಲಿ. ಸೊ ಆಫ್ಟರ್ ಬೈಪಾಸ್ ಆದಮೇಲೆ ಅವ್ರು ತೀರ್ಕೊಂಬಿಟ್ರು. ಅದಾದಮೇಲೆ ಮತ್ತೆ ನೀನು ಯಾಕೆ ನಾನು ರಾಂಗ್ ಡಿಸಿಷನ್ ತೊಗೊಂಡೆ ಅಂತ ಅಂದ್ಕೊಂಡಿದ್ರು, ಅದರಿಂದ ಒಂದು ಸ್ವಲ್ಪ ಸಫರ್ ಆಗಿದ್ದೆ. ಅದಾದಮೇಲೆ 3-4 ಮಂತ್ಸ್ ಆದಮೇಲೆ ನನ್ನ ಮಿಸಸ್ ನೋಡ್ಬಿಟ್ಟಿದ್ರು, ನನ್ನ ಬಾಧೆ ತಾಳಲಾರ್ದೆ ನೋಡ್ಬಿಟ್ಟು ಇದನ್ನ ಯಾವುದೋ ಅಟೆಂಡ್ ಆಗಿದ್ರು ಆ್ಯಕ್ಚುಲಿ. ಅವರು ಫೇಸ್ಬುಕ್ಕಲ್ಲಿ ನೋಡಬೇಕಾದಾಗ ಬಂದಿದ್ದು, ಅವ್ರು ಅಟೆಂಡ್ ಆಗಿ ವಾಪಸ್ ಬಂದುಬಿಟ್ಟಿದ್ರು. ಅದಾದಮೇಲೆ ನನಗೆ ಸಜೆಸ್ಟ್ ಮಾಡಿದ್ರು, ಇಲ್ಲ ನೀನು ನೋಡು ಅಂತಂತಂತಂದ್ರು. ಅವತ್ತು ಕ್ಲಾಸ್ ಅಟೆಂಡ್ ಆದೆ, ಸರಿ ಬಂದೆ. ಮತ್ತೆ ಅದಾದಮೇಲೆ ಮತ್ತೆ ಜನ್ವರಿಯಲ್ಲಿ ಮತ್ತೆ ಮಾಡ್ತಿದ್ದೆ, ಮತ್ತೆ ಗ್ಯಾಪ್ ಆಯಿತು, ಮತ್ತೆ 2 ದಿನ ಬರೋದು ಬಿಟ್ಬಿಡ್ತಿದ್ದೆ. ನಿಮಗೆ ಗೊತ್ತಿರ್ಬೋದು, ಬೆಳಗ್ಗೆ ನಾನೇ 10 ನಿಮಿಷ ಲೇಟಾಗಿ ಬಂದೆ. ಆ ಟೈಮ್ ಸೆನ್ಸ್ ಇಲ್ಲ ನನಗೊಂದು ಸ್ವಲ್ಪ ಟೈಮ್ ಸೆನ್ಸಲ್ಲಿ. ಸೊ ಆ ಕಾರಣಕ್ಕೆ ಮತ್ತೆ ಮಾರ್ಚಿಂದ ಮತ್ತೆ ಕಂಟಿನ್ಯೂಸ್ ಆಗಿ ಮತ್ತೆ ಜಾಯಿನ್ ಆಗಿ ಶುರು ಮಾಡಿದೆ. ಮತ್ತೆ ಆ್ಯಕ್ಚುಲಿ ಡೈಮಂಡ್ ಮೆಂಬರ್ಶಿಪ್ ನಾನು ಮೆಂಬರ್ಶಿಪ್ ಆಗಿ ಮತ್ತೆ ವಾಪಸ್ ಬಂದಿದ್ದೆ, ಬೇಡ ಆಗಲಿಲ್ಲ ನನ್ನ ಕೈಯಲ್ಲಿ, ಮತ್ತೆ ಏನೋ ಪರ್ಸನಲ್ ರೀಸನ್ಸ್ಗೆ ಬಂದುಬಿಟ್ಟಿದ್ದೆ. ಸೊ ಹಾಗಾಗಿ ಬರ್ತಿದ್ದೆ, ಮತ್ತೆ ಚೇಂಜಸ್ ಆಗ್ತು ಶುರುವಾಯಿತು. ಮನೆಯಲ್ಲಿ ಒಂದು ಸ್ವಲ್ಪ ಚೇಂಜಸ್ ಆಗ್ತಿತ್ತು. ಈಗ ಬೆಳಿಗ್ಗೆ ಎದ್ದು ನಾನು actually daily as a Brahmin ನಾನು ಸಂಧ್ಯಾ ವಂದನೆ ಮಾಡೋದು ರೂಢಿ ಇದೆ. ಬೆಳಗ್ಗೆ ನನಗೆ 8ನೇ ವರ್ಷಕ್ಕೆ ಉಪನಯನ ಮಾಡಿದರು. ಸೊ ಈ 10 ನಿಮಿಷ ಕೂತ್ಕೊಂಡಿದ್ರು ನಾನು ಸಂಧ್ಯಾ ವಂದನೆ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಈಗ 108 ಗಾಯತ್ರಿ ಜಪ ಮಾಡ್ತಾ ಇದ್ದೀನಿ. ಆ ಕಣ್ಣು ಮುಚ್ಚಿದ್ರೇನು ತೆಗಿಯೋಕ್ಕಾಗಲ್ಲ. 108 ಗಾಯತ್ರಿ ಜಪ ಆದಮೇಲೆ ಮತ್ತೆ ನಾನು ಹೊರಗೆ ಬರ್ತೀನಿ. ಅದನ್ನು ಬೆಳಗ್ಗೆ ಒಂದು 7:30 ಒಳಗಡೆ ನಂದೆಲ್ಲ ಕೆಲಸಗಳೆಲ್ಲ ಮುಗಿಸ್ಕೋತಾ ಇದ್ದೆ. ಬೆಳಗ್ಗೆ 5 ಗಂಟೆಗೆ ಎದ್ದರೂ ನಂದು ಮುಗೀತಿರ್ಲಿಲ್ಲ. ಬೆಳಗ್ಗೆ 8, ಒಂದ್ಸತಿ 9 ಗಂಟೆ, 10 ಗಂಟೆ ಈ ರೀತಿ ಆಗಿದ್ದನ್ನು ಕಂಟಿನ್ಯೂಸ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಆಗಿತ್ತು ಡೇ ಬೈ ಡೇ ಚೇಂಜಸ್ ಆಗ್ತಾ ಶುರುವಾಯಿತು. ಅದಕ್ಕೆ ಇದನ್ನ ಮಿಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಇದನ್ನು ಕಂಟಿನ್ಯೂಸ್ ಆಗಿ ಮ್ಯಾಕ್ಸಿಮಮ್ ಅಟೆಂಡ್ ಆಗ್ತೀನಿ. ಇನ್ ಕೇಸ್ ಕೆಲಸ ಇದ್ದರೆ ಮಾತ್ರ ಮಿಸ್ ಆಗುತ್ತೆ ಅಷ್ಟೇ. ಸಂಜೆ 8 ಗಂಟೆ ಆಯಿತು, ನನ್ನ ಮಿಸ್ಸಸ್ಸೇ ಬರ್ತಾಳೆ, ಇನ್ನೂ ಬರಲಿಲ್ವಾ, ಕ್ಲಾಸ್ಗೆ ಅಟೆಂಡ್ ಆಗಲಿಲ್ವಾ ಅಂತ ಅಂದ್ಬಿಟ್ಟು ಅವಳು ಕೇಳೋಕ್ಕೆ ಶುರು ಮಾಡಿದೆ. ಆ್ಯಕ್ಚುಲಿ ಇವತ್ತು ಬರ್ಲಿಕ್ಕೆ ಹೇಳಿದ್ದೆ, ಆ್ಯಕ್ಚುಲಿ ಜಾಯಿನ್ ಆಗೋಣ ಅಂತಂದರೆ ಬರೋಕ್ಕಾಗಲಿಲ್ಲ ಇವತ್ತು ಅವಳು.
ಬಟ್ ಅದೊಂದು ಕಲ್ತಾದ್ಮೇಲೆ, ಬಟ್ ಇವೆಲ್ಲ reiki ಇದೆಲ್ಲ ನನಗೆ ಐಡಿಯಾ ಇರಲಿಲ್ಲ, ಏನೂ ಇದ್ರ ಬಗ್ಗೆ, ಚಕ್ರಗಳ ಬಗ್ಗೆ ಇದ್ರ ಬಗ್ಗೆ ಏನೂ ಐಡಿಯಾನೂ ಇರಲಿಲ್ಲ. ಅವುಗಳನ್ನೆಲ್ಲ ತುಂಬ ವಿಚಾರ ತಿಳ್ಕೊಂಡೆ. ಆಮೇಲೆ ಒಂದು ವಿದ್ಯಾರಣ್ಯಪುರದಲ್ಲಿ ಒಬ್ಬರು ಡಾಕ್ಟ್ರ್ ಒಬ್ರು ಇದ್ದಾರೆ, ಅವ್ರ ಹತ್ರ ನ್ಯಾಚುರೋಪತಿ ಡಾಕ್ಟರ್, ಅವ್ರ ಹತ್ರಕ್ಕೆ ಏನಕ್ಕೋ ಬೇರೆ ಈ ವಿಷಯದ ಮೇಲೆ ನಾವು ಅಲ್ಲಿ ಹೋಗಿದ್ರೆ ಆಗ ಅಲ್ಲಿ ಹೇಳಿದ್ರು ಅವರೆಲ್ಲ ರೇಖಿದೆಲ್ಲ ಸರ್ಟಿಫಿಕೇಟ್ಸ್ ಎಲ್ಲ ಹಾಕ್ಕೊಂಡಿದ್ದಾರೆ ಪೂರ್ತಿ ಅವರ ಹಾಸ್ಪಿಟ್ಲಲ್ಲಿ. ನಾನು ಅವ್ರ ಜೊತೆ ಮತ್ತೆ ಡಿಸ್ಕಸ್ ಮಾಡಿದೆ, ಏನು ಸರ್ ಇದೆಲ್ಲ ವರ್ಕ್ ಆಗುತ್ತಾ ಅಂತಂದೆ ಜನ್ವರಿಲಿ. ಸರ್ನೇ ಟೆಸ್ಟ್ ಮಾಡೋಕ್ಕೇನೋ ಕೇಳಿದ್ನೋ ಇಲ್ಲ ಅದಾಗದೇ ಬಂತು. ನಾನು ಮತ್ತೆ ಬಂದಿದ್ದನು ಮಾರ್ಚಿಂದ ಶುರುವಾದೆ ಮತ್ತೆ ಅವ್ರ ಜೊತೆ ಬರಲಿಕ್ಕೆ. ಸೊ ಹಾಗೆಲ್ಲ ಕೇಳಿದ್ದಕ್ಕೆ ಈಸಿನ 36 years ಅಷ್ಟೇ ಇನ್ನು ಅವ್ರಿಗೆ, ತುಂಬಾ ತಿಳ್ಕೊಂಡಿದ್ದಾನೆ ಮನುಷ್ಯ, ಚೆನ್ನಾಗಿ ಚೆನ್ನಾಗೆಲ್ಲ ಎಲ್ಲಿ ಹೇಳಿದ್ರು ಮತ್ತೆ ಎಲ್ಲ. ಅದಾದಮೇಲೆ ನನಗೆ ಡೇ ಬೈ ಡೇ ಸ್ವಲ್ಪ ಡಿಸಿಪ್ಲಿನ್ ಚೇಂಜ್ ಆಯಿತು. ಆ ಚೇಂಜ್ ಆದಮೇಲೆ ನನ್ನ ಬಿಸ್ನೆಸ್ಸಲ್ಲೂ ಸ್ವಲ್ಪ ಡೆವಲಪ್ಮೆಂಟ್ ಆಗಕ್ಕೆ ಶುರುವಾಗಿದೆ. ಮತ್ತು ಈಗ ಶೈ ಅಂತಂದ್ಬಿಟ್ಟು ಬಂತಲ್ಲ, ನಾನು ಆ್ಯಕ್ಚುಲಿ ಟೈಲ್ಸ್ ಇಂಡಸ್ಟ್ರಿಯಲ್ಲಿದ್ದೆ. ಈ ಆರ್ಕಿಟೆಕ್ಟ್ಸ್ ಹತ್ರಕ್ಕೆ ಏನಾದರೂ ಹೋದೆ ಅಂತಂತಂದರೆ ಅವ್ರ ಹತ್ರ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ, ಎಲ್ಲೋ ಒಂದು ಕಡೆ ಹೆದರಿಕೆ ಬರೋದು ಅವ್ರನ್ನ ಮಾತಾಡೋಕ್ಕೆ. ಈಗ ಅದೊಂದು ಭಯ ಇಲ್ಲ ಆ್ಯಕ್ಚುಲಿ, ಧೈರ್ಯವಾಗಿ ಕೂತ್ಕೊಂಡು ಮಾತಾಡೋ ಒಂದು ಸ್ಟೇಜಿಗೆ ಬಂದಿದ್ದೀನಿ. So day by day developments ಆಗ್ತಾ ಇದೆ. ಮತ್ತು ಸರ್ ಒಂದು ಹೇಳ್ತಾ ಇದ್ರು, ಬೆಳಗ್ಗೆ 5 ಗಂಟೆಗೆ ಕರ್ನಾಟಕ ಪೂರ್ತಿ ಕೂತ್ಕೊಂಡಿದ್ರು ಎಲ್ಲರೂ ಧ್ಯಾನ ಮಾಡಬೇಕು ಅಂತಂದ್ರೆ ಅದೊಂದು ನನಗೆ ತುಂಬಾ ಇಷ್ಟ ಆಗ್ತಿತ್ತು ಆ್ಯಕ್ಚುಲಿ. ಅದೊಂದು ಆ್ಯಂಬಿಷನ್ ಇದೆಯಲ್ಲ, ನಾವು ಸರ್ಗೆ ಸಪೋರ್ಟ್ ಮಾಡಬೇಕು ಅನ್ನೋದೊಂದು ಇಂಟೆನ್ಷನ್ ಇದೆ. ಖಂಡಿತವಾಗ್ಲೂ ನನ್ನಿಂದ ಆಗೋ ಸಪೋರ್ಟ್ ನಾನು ಖಂಡಿತವಾಗ್ಲೂ ಮಾಡ್ತೀನಿ, ಜೊತೆಯಲ್ಲಿ ಇರ್ತೀನಿ ಅಂತಂದ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು Kalpatharu ಬಂದಿದ್ದಕ್ಕೆ ಯಾವುದೋ ಯೂನಿವರ್ಸಿಂದ ಏನೋ ನನಗೂ ಒಂದು ಚಾನ್ಸ್ ಇತ್ತು ಅನಿಸುತ್ತೆ. ಸೊ ಆ ಕಾರಣಕ್ಕೆ ನಾನು ಬಂದು ಸೇರ್ಕೊಂಡಿದ್ದೀನಿ ಅನಿಸುತ್ತೆ. ಬಟ್ ಇಲ್ಲಿಗೆ ಬಂದಾಗ ಎಲ್ಲ ಫೆಸಿಲಿಟೇಟರ್ಸ್ದು ಕ್ಲಾಸಸ್ ಅಟೆಂಡ್ ಆಗೋದಿದೆಯಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಒಟ್ಟು ಮಿಸ್ ಆದರೆ ಮತ್ತೆ ಅಯ್ಯೋ ಮಿಸ್ ಆಯ್ತಲ್ಲ ಅಂತಂದ್ಬಿಟ್ಟಿದ್ರೆ ಒಂದು ಫೀಲಿಂಗ್ ಇರುತ್ತೆ, ಅದೊಂದು ಬೇಜಾರಾಗುತ್ತೆ. ಖಂಡಿತವಾಗ್ಲೂ ಮಿಸ್ ಆಗದೆ ಕ್ಲಾಸಸ್ ಅಟೆಂಡ್ ಆಗ್ತೀನಿ ಅಂತಂದ್ಬಿಟ್ಟು ಇದನ್ನು ಹೇಳ್ತಾ ನನ್ನೊಂದೆರಡು ಮಾತುಗಳು ಮುಗಿಸ್ತೀನಿ. Thank you sir.
Thank you.